ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನಾ ಮತ್ತು ಸೂರ್ಯ ತುಂಬಾ ಫೋರ್ಸ್ ಮಾಡ್ತಾರೆ ಸಕ್ಕರೆನ ಮಾತಾಡಿಸು ಅಂತ ಹೇಳಿ. ಆದರೂ ಕೂಡ ರಂಗನಾಥ್ ಅವರು ಒಪ್ಕೊಳ್ಳೋದೇ ಇಲ್ಲ. ಸೂರ್ಯ, ನಿಮ್ಮ ಇಬ್ಬರ ಬಗ್ಗೆ ಏನಾದರೂ ವಿಷಯ ಇತ್ತು ಅಂದರೆ ಮಾತಾಡ್ಬೋದು, ಬೇರೆ ಯಾರ ಬಗ್ಗೆನೋ ವಿಚಾರ ಮಾತಾಡಬೇಕು ಅಂತಂದರೆ ಅದಕ್ಕೆ ನನ್ನ ಮನಸ್ಸಲ್ಲ ಒಪ್ಪಲ್ಲಪ್ಪ. ಇದು ನನ್ನ ನಿರ್ಧಾರ, ನನ್ನ ಬದುಕು, ನನ್ನ ಇಷ್ಟ. ನನ್ನ ಜೀವನದಲ್ಲಿ ಇಂಥದ್ದು ಬೇಕು ಅಂತಂದರೆ ಬೇಕು, ಬೇಡ ಅಂದರೆ ಬೇಡ, ಬಿಟ್ಟಾಕ್ಬಿಡ್ತೀನಿ ಸೂರ್ಯ. ಇದ್ರ ಬಗ್ಗೆ ನೀವು ಯಾರೂ ಬಲವಂತ ಮಾಡೋದು ನನಗೆ ಇಷ್ಟ ಆಗೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಲ್ಲಮ್ಮವ್ವ, ಅದು ನೀವು ಅತ್ತೆನ ಅಂತ ಹೇಳಿದಾಗ, ಏ ಮೀನಾ ನೋಡು, ಅಪ್ಪನ ಮನುಷ್ಯನೇ, ಅವ್ರಿಗೂ ಭಾವನೆ ಅನ್ನೋದಿರುತ್ತೆ, ಕೋಪ ಸಿಟ್ಟು ಎಲ್ಲ ಬರುತ್ತೆ, ಸ್ವಲ್ಪ ದಿನ ಅಷ್ಟೇ, ಆಮೇಲೆಲ್ಲ ತಣ್ಣಗಾದ್ಮೇಲೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ಹೇಳ್ತಾರೆ. ಆಗ ರೀ ಅಂತ ಹೇಳಿದಾಗ, ಸುಮ್ಮನಿರು, ಮತ್ತೆ ಒತ್ತಾಯ ಮಾಡಬೇಡ ಅವ್ರಿಗೆ ಅಂತ ಹೇಳಿ ಹೇಳ್ತಾರೆ. ಆಯಿತು ಅಂತ ಹೇಳಿ ಸಕ್ಕರೆ ಕೂಡ ಇದನ್ನೆಲ್ಲ ಹೊರಗಡೆ ನಿಂತ್ಕೊಂಡು ಕೇಳಿಸ್ಕೊಂಡು ತುಂಬಾ ಬೇಜಾರು ಮಾಡ್ಕೊಂಡ್ಬಿಟ್ಟಿರ್ತಾಳೆ. ಈ ಕಡೆ ಎಲ್ಲರೂ ಕೂಡ ಡೈನಿಂಗ್ ಟೇಬಲಿಗೆ ಬಂದು ತಿಂಡಿ ತಿನ್ನೋದಕ್ಕೆ ಅಂತ ಹೇಳಿ ರೆಡಿಯಾಗಿರ್ತಾರೆ. ವಾ ವಾ ವಾ, ಸೂಪರಾಗಿದೆ ತಿಂಡಿ. ಓ ಏನೆಲ್ಲ ಫುಲ್ ಬಂದು ಹಾಜರಾಗ್ಬಿಟ್ಟಿದ್ದೀರಾ, ಅಪ್ಪ ಬಾರಪ್ಪ ಕೂತ್ಕೊಳ್ಳಪ್ಪ, ಫುಲ್ ತಿಂಡಿ ಸೂಪರಾಗಿದೆ, ಬ್ಯಾಟಿಂಗ್ ಮಾಡಿಬಿಡದೆ ಜಮಾಯಿಸೋಣ ಬಾ ಅಂತ ಹೇಳಿ ಕೂತ್ಕೋತಾರೆ. ಸಕ್ಕರೆ ಕೂಡ ಸೋಫಾ ಮೇಲೆ ಕೂತಿರ್ತಾಳೆ, ಯಾರೂ ಕರೆಯೋದಿಲ್ಲ. ಆದರೆ ಮನೋಜ, ಅಮ್ಮ ಬಾರಮ್ಮ ನೀನು ಕೂತ್ಕೋ ಅಂತ ಹೇಳಿ ಕರೀತಾನೆ. ಸರಿ ಅಂತ ಹೇಳಿ ಸಕ್ಕರೆ ಕೂಡ ಬಂದು ಡೈನಿಂಗ್ ಟೇಬಲ್ ಮೇಲೆ ರಂಗನಾಥ್ ಅವ್ರ ಪಕ್ಕದಲ್ಲೇ ಕೂತ್ಕೋತಾಳೆ. ಅದೇ ತಕ್ಷಣ ರಂಗನಾಥ್ ಅವ್ರು ಎದ್ದು ನಿಂತ್ಕೊಂಡ್ಬಿಡ್ತಾರೆ. ಆಗ ಯಾಕೆ ಮಾವ ಏನಾಯಿತು ಅಂತ ಹೇಳಿದಾಗ, ನೀನು ಎಲ್ರಿಗೂ ತಿಂಡಿ ಕೊಡಮ್ಮ, ನಾನು ಆಮೇಲೆ ಬಂದು ತಿಂತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಆಗ ಸಕ್ಕರೆ ಕೂಡ ತಿಂದೆ ಅಲ್ಲಿಂದ ಎದ್ದು ನಿಂತ್ಕೋತಾಳೆ, ಹೋಗಿ ದೂರ ಕೂತ್ಕೊಂಡ್ಬಿಡ್ತಾಳೆ. ರವಿ ಶ್ರುತಿ ಕೂಡ ಬರ್ತಾರೆ ಅದೇ ಟೈಮಿಗೆ. ಏನಿದು, ವಾವ್ ಸೂಪರಾಗಿದೆ ತಿಂಡಿ, ಘಮ್ ಘಮ ಅಂತಿತ್ತು ಮೀನವರೇ, ಯಾಕೆ ಅತ್ತೆ ಮಾವ ತಿಂದಿಲ್ಲ ಅಂತ ಹೇಳಿದಾಗ ಅದು ಅಂತ ಹೇಳ್ತಾ ಇರ್ತಾಳೆ. ಅಬ್ಬಾ ನನಗಂತೂ ತುಂಬ ಹೊಟ್ಟೆ ಹಸಿತಾ ಇದೆಯಪ್ಪ, ನಾನು ಮೊದಲು ತಿನ್ನಬೇಕು ಅಂತ ಹೇಳಿ ಬರ್ತಾ ಇರ್ತಾಳೆ. ಪೌಡ್ರಮ್ಮ ನಿನಗೊಂದು ಚಿಕ್ಕದು ಅಡ್ವೈಸ್ ಕೊಡ್ತೀನಿ ಅಂತ ಹೇಳ್ತಾನೆ. ಸುಮ್ಮನೆ ಕಣ್ಬಿಟ್ಟು ನೋಡ್ತಾ ಇರ್ತಾಳೆ. ನೋಡು, ನಿನ್ನ ಹತ್ರ ಏನಾದರೂ ಒಡವೆ ಗಿಡವೆ ಅನ್ನೋದು ಏನಾದರೂ ಇತ್ತು ಅಂತಂದರೆ ಮೈ ಮೇಲೆ ಹಾಕೊಂಡೇ ಮಲ್ಕೋ, ಬಿಚ್ಚಿಟ್ಬಿಟ್ಟು ಆರಾಮಾಗಿ ನಿದ್ದೆ ಮಾಡ್ತೀನಿ ಅಂತ ಹೇಳಿ ನೆಮ್ಮದಿ ಕಣ್ಮುಚ್ಕೊಂಡ್ಬಿಡ್ಬಿಡ. ನಿನ್ನ ಪಕ್ಕದಲ್ಲಿ ಕೂತಿದ್ದಾನೆ ಮಿಸ್ಟರ್ ಪೆಂಗ್ಯ, ದೇಬ್ಕೊಂಡು ಅಬೇಸಾಗ್ಬಿಡ್ತಾನೆ, ರನ್ನಿಂಗ್ ರೇಸ್ ಮಾಡಿಬಿಡ್ತಾನೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಮನೋಜನ ನೋಡಿಕೊಂಡು ರೋಹಿಣಿ ತುಂಬಾ ಕೋಪ ಮಾಡ್ಕೋತಾ ಇರ್ತಾಳೆ. ಲೈ, ನನ್ನ ಹೆಂಡತಿ ಒಡವೆ ನಾನು ಯಾಕೆ ಕದಿಯನಾ ಅಂತ ಹೇಳಿದಾಗ, ಹೌದಲ್ವಾ, ನಿನ್ನ ಹೆಂಡತಿ ಒಡವೆ ನೀನು ಯಾಕೆ ಕದೀತೀಯ, ಕಂಡವ್ರ ಹೆಂಡತಿ ಒಡವೆ ಆದರೆ ಕದೀತೀಯಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಕೋಪ ಮಾಡ್ಕೊಂಡು ನೋಡ್ತಾ ಇರ್ತಾಳೆ. ರೀ ಸುಮ್ಮನೆ ಊಟ ಮಾಡಿರಿ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆಯ್ತು ಬಿಡಮ್ಮ ಸುಮ್ಮನೆ ಇರ್ತೀನಿ ಅಂತ ಹೇಳಿ ಹೇಳ್ತಾನೆ. ಇದಿಷ್ಟು ಶುಕ್ರವಾರದ ಒಂದು ಪುಟ್ಟ ವೀಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.